ಈ ಕರಪತ್ರ ನಮ್ಮ ಅಸ್ತ್ರ. ಈ ಕರಪತ್ರದಲ್ಲಿ ಬರೆದಿರುವಂಥ ಪ್ರತಿ ಪದ ಕೂಡ ಇಡೀ ದಲಿತರ ಮನಸ್ಸಿನಲ್ಲಿ ಅಚ್ಚಿಳಿಯದೆ ಉಳಿಬೇಕಾಗಿದೆ. ಯಾಕೆ ಅಂತಂದರೆ ಈ ಕರಪತ್ರ ಹೇಳ್ತಾ ಇದೆ, ನಮ್ಮ ಮನೆಗೆ ಬೆಂಕಿ ಬಿದ್ದಿದೆ, ಚಲೋ ದಲಿತ ಶಾಸಕರ ಮನೆಗೆ ಅಂತ ಹೇಳ್ತಾ ಇದೆ. ಈ ಕಾರ್ಯಕ್ರಮ ಹೊಸ ಕಾರ್ಯಕ್ರಮ ಏನಲ್ಲ, ದಲಿತ ಚಳುವಳಿ ಹಿಂದೊಮ್ಮೆ ಈ ಕಾರ್ಯಕ್ರಮನ ನೆರವೇರಿಸಿತ್ತು. ಆ ಕಾರ್ಯಕ್ರಮದಲ್ಲಿ ನಾವು ದಲಿತರ ಹಿತಾಸಕ್ತಿಯನ್ನು ಕಾಯದೆ ಮೌನವಾಗಿರುವಂಥ ಶಾಸಕರಿಗೆ, ದಲಿತ ಶಾಸಕರ ಮನೆ ಮುಂದ್ಗಡೆ ಬೃಹತ್ತಾದಂಥ ಒಂದು ಹೋರಾಟವನ್ನು ನಾವು ಮಾಡಿದ್ವಿ, ಧರಣಿ ಮಾಡಿದ್ವಿ, ಮುತ್ತಿಗೆ ಹಾಕಿದ್ವಿ. ಖರ್ಗೆಯವರ ಮನೆಯಿಂದ ಹಿಡಿದು ಶ್ರೀನಿವಾಸ್ ಪ್ರಸಾದ್ ಮನೆಗೆ, CM Arumugam ಮನೆಗೆ, ಹೀಗೆ ಎಲ್ಲ ದಲಿತ ಶಾಸಕರ ಮನೆಗೆ ನಾವು ಮುತ್ತಿಗೆ ಹಾಕಿದ್ವಿ, ಧರಣಿ ಮಾಡಿದ್ವಿ ಮತ್ತು ಅವರ ಮೌನವನ್ನು ನಾವು ಪ್ರಶ್ನೆ ಮಾಡಿದ್ವಿ. ಅದೇ ಕಾರ್ಯಕ್ರಮವನ್ನು ನಾವು ಇವತ್ತು ಕೈಗೆತ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಪ್ರಕಾರ ನಾವು 9ನೇ ತಾರೀಕು ನಮ್ಮ ಜಿಲ್ಲೆಯ ಇಬ್ಬರು ಶಾಸಕರ ಮನೆ ಎದುರುಗಡೆ ನಾವು ಧರಣಿ ಮಾಡ್ತಾಯಿದ್ದೀವಿ. ಒಂದು ರೂಪಕಲಾ ಶಶಿಧರ್ ಅವರ ಮನೆ ಮುಂದ್ಗಡೆ, ಇನ್ನೊಂದು SN ನಾರಾಯಣಸ್ವಾಮಿಯವರ ಮನೆ ಮುಂದ್ಗಡೆ. ಯಾಕೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಇಲ್ಲಿ ನಮಗೆ ಸಲ್ಲಬೇಕಾಗಿದ್ದ ಮೀಸಲಿಟ್ಟಿದ್ದಂಥ ಹಣವನ್ನು ಸುಮಾರು ನಮ್ಮ ತುತ್ತಿನ ಪಾಲನ್ನು 39,000 ಕೋಟಿ ರೂಪಾಯಿಗಳನ್ನು ಅಪಹರಿಸಲಾಗಿದೆ. ಕೇವಲ ಕಾಂಗ್ರೆಸ್ ಸರ್ಕಾರ ಅಷ್ಟೇ ಅಲ್ಲ ಈ ಸಾರಿ ಮಾಡಿರೋದು, ಹಿಂದಿನ ಸರ್ಕಾರಗಳು ಕೂಡ ಮಾಡಿದ್ದಾವೆ. ಆದರೆ ಈ ಸರ್ಕಾರ ನಮಗೆ ಅತ್ಯಂತ ಸುಳ್ಳನ್ನು ಹೇಳ್ತಾ ಇದೆ. ಏನಂತಂದರೆ ಗ್ಯಾರಂಟಿಗಳಿಗೆ ನಾವು ದಲಿತ ಫಲಾನುಭವಿಗಳಿಗೆ ಮಾತ್ರ ಬಳಸ್ತಾ ಇದ್ದೀವಿ ಅಂತ. ಅದು ಅವರ ಕರ್ತವ್ಯ ಅಲ್ಲ. ಅವ್ರು ಮಾಡಬೇಕಾಗಿದ್ದೇನಂತಂದರೆ ಜನರಲ್ಲಿ ರಸ್ತೆ, ಏನು ರಸ್ತೆ ನಾವು ಬರೀ ದಲಿತರೇ ಓಡಾಡ್ತೀವ ಹೇಳಿ? ಅವರು ಕೇವಲ ದಲಿತರು ಮಾತ್ರ ಓಡಾಡ್ತಾ ಇದ್ದಾರೆ ಈ ರಸ್ತೆಗಳಲ್ಲಿ, ಅದಕ್ಕೋಸ್ಕರ ನಾವು ಸಿಮೆಂಟ್ ರಸ್ತೆಗಳಿಗೆ ನಿಮ್ಮ ಹಣನ ಬಳಸ್ತೀವಿ ಅಂತ. ಇದು ಅತ್ಯಂತ ನಾಚಿಕೆಗೇಡಿನ ಕೆಲಸ. ಇವತ್ತೇನಾಗಿದೆ ಅಂತಂದರೆ ಇವರ ಗ್ಯಾರಂಟಿಗಳ ವಿವೇಚನೆ ಇಲ್ಲದ ರೀತಿಯಲ್ಲಿ ನಮ್ಮ ಹಣವನ್ನು ಲಪಟಾಯಿಸಿ ಬೇರೆ ಬೇರೆ ಇವರ ಮಾನ ಮರ್ಯಾದೆ ಮುಚ್ಕೊಳ್ಳೋದಕ್ಕೋಸ್ಕರ, ಇವರ ಮಾತನ್ನು ಉಳಿಸ್ಕೋದಕ್ಕೋಸ್ಕರ ಮಾಡಿರುವಂಥ ಇದರೊಳಗೆ ನಮ್ಮ ಸಮುದಾಯ ಇನ್ನು 15-20 ವರ್ಷಗಳ ಕಾಲ ಹಿಂದಕ್ಕೆ ಹೋಗ್ತಾ ಇದೆ. ಅಭಿವೃದ್ಧಿಯಲ್ಲಿ, ಶಿಕ್ಷಣದಲ್ಲಿ 3 ತಲೆಮಾರು ಹಿಂದಕ್ಕೆ ಹೋಗ್ತಾ ಇದೆ. ಆ ಪ್ರಜ್ಞೆ ಅವ್ರಿಗಿಲ್ಲ. ಅದರಿಂದಾಗಿ ನಾವು ಕೇಳ್ತಾ ಇರೋದು ಇಷ್ಟೇ. ಇಲ್ಲಿ 39,000 ಕೋಟಿ ಅಂತ ಹೇಳಿದ್ದೀವಿ, ಅದಕ್ಕಿಂತಲೂ ಹೆಚ್ಚು ಕೋಟಿ. ಮತ್ತು ಹಿಂದಿನಿಂದನೂ ಕೂಡ ನಮ್ಮ ರಮೇಶ್ ಹೇಳಿದರು 2,50,000 ಕೋಟಿ ರೂಪಾಯಿಗಳನ್ನು ಡೈವರ್ಟ್ ಮಾಡಲಾಗಿದೆ. ಆ ಕಾರಣಕ್ಕಾಗಿ ನಾವು ಇಷ್ಟೂ ಹಣವನ್ನು ಮತ್ತೆ ವಾಪಸ್ ಕೇಳ್ತಾ ಇದ್ದೀವಿ. ನೀವು ಪ್ರತ್ಯೇಕವಾದಂಥ ಪ್ಯಾಕೇಜನ್ನು ಮಾಡಿ, ದಲಿತ ಬಜೆಟನ್ನು ಮಂಡಿಸಿ ಪ್ರತ್ಯೇಕವಾಗಿ ಈ ಎಲ್ಲ ಹಣಕ್ಕೆ. ಆ ಹಣ ನಮಗೆ ಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕು, ತಂದು ಕೊಡಿ. ನೀವು ನಮಗೆ ಅನ್ಯಾಯ ಮಾಡೋ ಹಾಗಿಲ್ಲ, ಅಕ್ರಮ ಮಾಡೋಂಗಿಲ್ಲ, ಮೋಸ ಮಾಡೋಂಗಿಲ್ಲ, ದರೋಡೆ ಮಾಡೋಂಗಿಲ್ಲ. ಆದ್ದರಿಂದಾಗಿ ನಾವು ಈ ಇಬ್ಬರು ಶಾಸಕರಿಗೆ ಎಚ್ಚರಿಸ್ತಾ ಇದ್ದೀವಿ. ಶಾಸಕರೇ, ಕಣ್ಣು ಕಿವಿ ತೆರೀರಿ, ನೀವು ಕುರುಡರಾಗಬೇಡಿ. ಕಿವಿಗಳಲ್ಲಿದ್ದಂಥ ಕಿವುಡರಾಗಬೇಡಿ. ನೋಡಿ, ನಮ್ಮ ಸಮುದಾಯದ ಮನೆಗೆ ಬೆಂಕಿ ಬಿದ್ದಿದೆ, ನಮ್ಮ ಮನೆಗೆ ಬೆಂಕಿ ಬಿದ್ದಿದೆ. ಆ ಬೆಂಕಿಯನ್ನು ಆರಿಸೋದಕ್ಕೆ ಏನು ಮಾಡಬೇಕು ಅದನ್ನು ನೋಡಿ. ಮೊದಲು ನಮ್ಮಿಂದ ಅಪಹರಣ ಆಗಿರುವಂಥ ಎಷ್ಟೋ ಹಣವನ್ನು ಪ್ರತ್ಯೇಕ ಪ್ಯಾಕೇಜ್ ಆಗಿ ಮತ್ತೆ ನಮ್ಮ ಮಕ್ಕಳ ಶಿಕ್ಷಣಕ್ಕೋಸ್ಕರ, ಭವಿಷ್ಯಕ್ಕೋಸ್ಕರ ಬಳಸಬೇಕು ಅನ್ನೋದು ನಮ್ಮೆಲ್ಲರ ಒಕ್ಕೊರಲ ದನಿಯಾಗಿದೆ. ಅನೇಕ ಸಂಘಟನೆಗಳು ನಾವಲ್ಲಿದ್ದೀವಿ, ದಲಿತ ಸಂಘಟನೆಗಳು ಒಂದಾಗ್ತಾ ಇದ್ದೀವಿ. ಮತ್ತು ಈ 9ನೇ ತಾರೀಕು ಕಾರ್ಯಕ್ರಮವನ್ನು ಅತ್ಯಂತ ಸಫಲವಾದ ರೀತಿಯಲ್ಲಿ ನಾವು ಕೈಗೆತ್ತಿಕೊಳ್ತಾ ಇದ್ದೀವಿ. ಇದನ್ನು ಸವಾಲು ಅಂತ ಅಂದ್ಕೊಂಡಿದ್ದೀವಿ. ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಸರಿಯಾದ ರೀತಿಯಲ್ಲಿ ಒಂದು ಶ್ವೇತಪತ್ರದ ಜೊತೆಗೆ ಬರಬೇಕು. ಸುಮ್ಮನೆ ನಿಮ್ಮ ದಲಿತ ಫಲಾನುಭವಿಗಳಿಗೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಈ ಥರ ಮಾತುಗಳಿಂದ ನಮ್ಮನ್ನು ಮೋಸಗೊಳಿಸೋದಕ್ಕೆ ಸಾಧ್ಯವಿಲ್ಲ. ನೀವು ಶ್ವೇತಪತ್ರ ಹೊರಡಿಸಿ 29,000 ಕೋಟಿ ರೂಪಾಯಿಯನ್ನು ಯಾವ್ಯಾವ ಗ್ಯಾರಂಟಿಗಳಲ್ಲಿ ಯಾರ್ಯಾರು ಕೊಡ್ತಾ ಇದ್ದೀರಿ, ಆ ನೈತಿಕತೆ ಏನು, ಅದಕ್ಕಿರುವಂಥ ರ್ಯಾಷನಲ್ ಏನು ಅನ್ನೋದನ್ನು ನೀವು ಸ್ಪಷ್ಟಪಡಿಸಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇದು ಶಾಸಕರ ಕಣ್ಣನ್ನು ತೆರೆಸಲಿಕ್ಕೆ, ಈ ಉರಿತಾರ ಮನೆ ಕಡೆಗೆ ನೋಡಿ ಅಂತ ಹೇಳಲಿಕ್ಕಾಗಿ, ಮತ್ತು ಅಲ್ಲಿಂದ ಬರ್ತಾ ಇರೋಂಥ ನೋವು ಮತ್ತು ಚೀತ್ಕಾರ ನಿಮಗೆ ಗೊತ್ತಾಗಬೇಕು, ಕಿವಿಗಳನ್ನು ತೆರೀರಿ ಅನ್ನೋ ಕಾರಣಕ್ಕಾಗಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಪ್ರತಿ ದಲಿತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪ್ರತಿ ಮನೆಯಲ್ಲೂ ಕೂಡ ಈ ಕರಪತ್ರ ಇರಬೇಕು ಮತ್ತು ಈ ಕರಪತ್ರದಲ್ಲಿರುವಂಥ ವಿಚಾರಗಳ ಬಗ್ಗೆ ಪ್ರತಿ ಮನೆಯಲ್ಲೂ ಕೂಡ ಚರ್ಚೆ ಆಗಬೇಕು ಅಂತ ನಾನು ಒಬ್ಬ ಬರಹಗಾರನಾಗಿ ಈ ನೆಲದಲ್ಲಿ ಆದಿಯಿಂದಲೂ ಕೂಡ ದಲಿತ ಪ್ರಜ್ಞೆ ಅಥವಾ ದಲಿತ ಚಳುವಳಿಯ ಕಾವು ಆರಬಾರ್ದು, ಅದು ನಿರಂತರವಾಗಿ ಕಾಲಾತೀತವಾಗಿ ಭವಿಷ್ಯಕ್ಕೆ ಹೋಗಬೇಕು ಅಂತ ನಂಬಿಕೆ ಇಟ್ಕೊಂಡಿರೋನಾಗಿ ನಾನು ಈ ಕಾರ್ಯಕ್ರಮದಲ್ಲಿ ನಾರಾಯಣ ಸ್ವಾಮಿಯವರ ಮನೆ ಮುಂದ್ಗಡೆ ಇರುವಂಥ ಏನು ಧರಣಿಯನ್ನು ನಾನು ನೇತೃತ್ವ ವಹಿಸ್ತಾ ಇದ್ದೇನೆ. ನನ್ನ ಜೊತೆಗೆ ಎಲ್ಲರೂ ಇರ್ತವೆ, ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಇರ್ತಾರೆ. ಇದು ಕಾರ್ಯಕ್ರಮ 9ನೇ ತಾರೀಕು.